ಶ್ರೀ ಮಹಾಗಣಾಧಿಪತಯೇ ನಮೋ ನಮಃ. ಅಷ್ಟೋತ್ತರಶತದಿವ್ಯನಾಮಾರ್ಚನ ಪೂಜಾಂ ಚಾರಯಿಷ್ಯೆ. ಓಂ ವಿನಾಯಕಾಯ.
ಗುರುಭ್ಯೋ ನಮಃ. chikkaballapurದ ಮುನಿಸಿಪಲ್ ಲೇಔಟ್ನಲ್ಲಿ ಸಿದ್ಧಿ ವಿನಾಯಕ ಗೆಳೆಯರ ಸಂಘದ ವತಿಯಿಂದ ಪ್ರತಿ ವರ್ಷವೂ ಕೂಡ ಅದ್ಧೂರಿಯಾಗಿ ಗಣೇಶನ ಉತ್ಸವ ಕಾರ್ಯಕ್ರಮಗಳೆಲ್ಲವೂ ಕೂಡ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತಿನ ದಿವಸ ಗಣೇಶ ಹುಟ್ಟಿರುವಂತಹ ಹಬ್ಬದ ಪ್ರಯುಕ್ತವಾಗಿ ಸ್ವಾಮಿಯವರಿಗೆ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳೆಲ್ಲವೂ ಕೂಡ ನಡೀತಾ ಬರ್ತಾ ಇದೆ. ಈಗ ಸಂಜೆ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ವಿಶೇಷವಾಗಿ ಅಷ್ಟೋತ್ತರ, ಮಂತ್ರಪುಷ್ಪ ಇವೆಲ್ಲವೂ ಕೂಡ ನಡೆದಿದೆ. ಈ ಸ್ಥಳದಲ್ಲಿ ಹನ್ನೆರಡು ದಿನಗಳ ಕಾಲ ಗಣಪತಿಯನ್ನ ಕೂರಿಸಲಾಗುತ್ತೆ. ಆಮೇಲೆ ಒಂದನೇ ತಾರೀಕಿನಿಂದ ಸೋಮವಾರ ಗಿರಿಜಾ ಕಲ್ಯಾಣೋತ್ಸವ, ಮಂಗಳವಾರ ಕಾಲಭೈರವ ಪೂಜೆ, ಬುಧವಾರ ಸಿದ್ಧಿಬುದ್ಧಿ ಕಲ್ಯಾಣೋತ್ಸವ, ನಂತರ ವಿಶೇಷವಾಗಿ ಪ್ರತ್ಯಂಗಿರಿ ವಾರಾಹಿ ಬಾಲ ತ್ರಿಪುರಾ ಸುಂದರಿ ದೇವಿಯ ಒಂದು ಹೋಮ ಹವನಗಳು ನಡೆಯುತ್ತೆ. ನಂತರ ಶುಕ್ರವಾರ ವಿಶೇಷವಾಗಿ ಎರಡನೇ ಬಾರಿಗೆ ಗೊರವನಹಳ್ಳಿಯಿಂದ ಶುಕ್ರವಾರದ ದಿವಸ ಗೊರವನಹಳ್ಳಿಯಿಂದ ಮಹಾಲಕ್ಷ್ಮಿಯನ್ನ ತರಿಸಿ ಸಹಸ್ರ ಕುಂಕುಮಾರ್ಚನೆಯನ್ನ ಕೂಡ ಮಾಡಲಾಗ್ತಾ ಇದೆ. ಅದೇ ರೀತಿ ಅವತ್ತಿನ ದಿವಸ ಗೊರವನಹಳ್ಳಿಯ ಅಜ್ಜಿಯವರಾಗಿರ್ತಕ್ಕಂತಹ ಕಮಲಮ್ಮನವರ ಮೊಮ್ಮಗಳಾಗಿರ್ತಕ್ಕಂತಹ ಶ್ರೀ ಲಕ್ಷ್ಮೀ ಪ್ರಸಾದ್ ರವರು ಕೂಡ ಈ ಸಹಸ್ರ ಕುಂಕುಮಾರ್ಚನೆಗೂ ಕೂಡ ಆಗಮಿಸ್ತಾ ಇದ್ದಾರೆ. ಶನಿವಾರ ಮತ್ತೆ ಭಾನುವಾರ ವಿಸರ್ಜನಾ ಕಾರ್ಯಕ್ರಮ ಇರುತ್ತೆ. ಈ ಎಲ್ಲವೂ ಕಾರ್ಯಕ್ರಮವೂ ಕೂಡ ಪ್ರತಿನಿತ್ಯ ಸ್ವಾಮಿಯವರ ಕೈಂಕರ್ಯಗಳೆಲ್ಲವೂ ಕೂಡ ನಮ್ಮ ಮುನ್ಸಿಪಲ್ ಲೇಔಟ್ ನಲ್ಲಿ ಶ್ರೀ ಸಾಯಿಬಾಬಾ ದೇವಸ್ಥಾನದ ಮುಂಭಾಗದಲ್ಲಿ ಕಾರ್ಯಕ್ರಮಗಳೆಲ್ಲವೂ ಕೂಡ ನಡೀತಾ ಬರುತ್ತೆ. ಹರಿ ಓಂ ಸ್ವಸ್ತಿ.
ನಮ್ಮ ಹೆಸರು ವೆಂಕಟೇಶ್ ಅಂತ. ನಮ್ಮ ಸಂಘದ ಹೆಸರು ಶ್ರೀ ಸಿದ್ಧಿವಿನಾಯಕ ಗೆಳೆಯರ ಸಂಘ. ನಾವು ಇಲ್ಲಿ ನಡೆಸ್ತಾ ಇರೋದು ಮುನ್ಸಿಪಲ್ ಲೇಔಟ್ ಅಂತ, chikkaballapur. ಮೊದಲಿಗೆ ನಾವೆಲ್ಲರಿಗೂ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ನಮ್ಮ ನಾಡಿನ ಸಮಸ್ತ ಜನತೆಗೆ ಹಾಗೂ ನಮ್ಮ chikkaballapurದ ಜನತೆಗೆ ವಿಶೇಷವಾಗಿ ತಿಳಿಸ್ತಾ ಇದೀವಿ. ಆ, ನೀವು ನೋಡ್ತಾ ಇರ್ಬೋದು, ಆ, ಅತ್ಯಂತ ಜನಪ್ರಿಯವಾಗಿ ಜನ ಇಲ್ಲಿ ಬಂದು ಸೇರಿ ಆ, ನಮ್ಮ ಗಣೇಶೋತ್ಸವ ನಡೆಸ್ತಾ ಇದ್ದಾರೆ. ಇದು ಇಪ್ಪತ್ತೆಂಟನೇ ವರ್ಷ. ಅದು ಹೆಂಗೆ ಅಷ್ಟು ಫಾಸ್ಟ್ ಆಗಿ ಆಗ್ತಾ ಇದೆ ಅಂತ ನಮ್ಗೆ ಅಷ್ಟು ಬೆಳವಣಿಗೆ. ನಮ್ಮ ನಾವು ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ ಇವತ್ತು ಇಷ್ಟು ದೊಡ್ಡ ಮೂರ್ತಿ ನೀವು ನೋಡ್ತಾ ಇದ್ದೀರಾ, ಇಷ್ಟು ದೊಡ್ಡದಾಗಿ ಸೆಟ್ ನಾವು ನೋಡ್ತಾ ಇದ್ದೀರಾ. ಸೊ ಇದ್ರ ಜೊತೆಗೆ ವಿಶೇಷವಾಗಿ ಆ, ಈ ಬರೋ ಭಾನುವಾರ ಕಮ್ಯುನಿಟಿ ಪ್ಲಾಂಟಿಂಗ್ ಅಂತ ಆ, ನಮ್ಮ ಆ, ಒಂದು ನಮ್ಮ ನಮ್ಮ chikkaballapurದ ಆ, ಅತಿ ದೊಡ್ಡ ಒಂದು ಸಂಸ್ಥೆ ಕಡೆಯಿಂದ ಜೊತೆಗೆ ಸೇರಿ ನಮ್ಮ ಎಂಟೈರ್ ನಮ್ಮ ಲೇಔಟ್ ನಲ್ಲಿ ಕಮ್ಯುನಿಟಿ ಪ್ಲಾಂಟಿಂಗ್ ಪ್ಲಾಂಟೇಶನ್ ಮಾಡ್ತಾ ಇದೀವಿ. ಯಾಕಂದ್ರೆ ಸ್ವಾಮಿಯವರು ಆಲ್ರೆಡಿ ಪೂಜೆಗಳ ಬಗ್ಗೆ ಎಲ್ಲ ಹೇಳಿದ್ದಾರೆ. ಸೊ ಇದೇ ತರ ಮೊದ್ಲಿಂದಾನು ನಾವು ಬ್ಲಡ್ ಡೊನೇಷನ್ ಆಗ್ಲಿ, ಹೆಲ್ತ್ ಚೆಕಪ್ ಆಗ್ಲಿ, ಕ್ಲೀನಿಂಗ್ ಆಕ್ಟಿವಿಟೀಸ್ ಆಗ್ಲಿ, ಸೊ ಈ ತರದೆಲ್ಲ ಆಕ್ಟಿವಿಟೀಸ್ ನಮ್ಮ ಸಂಘದಲ್ಲಿ ಎಲ್ಲರೂ ನಮ್ಮ ಸಂಘದ ಪ್ರತಿಯೊಬ್ಬ ಹುಡುಗರು ಇಲ್ಲಿ ಇಲ್ಲಿದ್ದು ಬೇರೆ ಕಡೆ ಹೋಗಿ ಏನೋ ಬೇರೆ ಬೇರೆ ಊರುಗಳಲ್ಲಿ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ಕೊಂಡು ಇವತ್ತು ಅವರ ಕಾಣಿಕೆ ಮತ್ತು ಅದು ಅತ್ಯಂತ ಕಾಣಿಕೆ ಅವ್ರ ಕಡೆಯಿಂದ ಬರ್ತಾ ಇರೋದು ನಮ್ಗೆ ಇವತ್ತು ತುಂಬಾ ಖುಷಿ ಆಗುತ್ತೆ. ಆ, ಹೆಸರು ತಗೋಬೇಕು ಅಂತಂದ್ರೆ ಆ ಹೆಬ್ಬೇವು ಫಾರ್ಮ್ಸ್ ಅಂತ ಅವರಾಗ್ಲಿ, ಇನ್ನ ಹಲವಾರು ನಮ್ಮ ಇಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಕನ್ಸ್ಟ್ರಕ್ಷನ್ಸ್ ಕಂಪ್ನೀಸ್ ಓಪನ್ ಮಾಡಿದ್ದಾರೆ ಬೆಂಗಳೂರಲ್ಲಿ. ಸೊ ಹಂಗೆ ಆ ಅತ್ಯಂತ ದೊ- ಆ, ನಮ್ಮ ಹುಡುಗರು ಇಲ್ಲಿ ಇದ್ದು ಬೇರೆ ಕಡೆ ಹೋಗಿ ಏನೋ ಚೆನ್ನಾಗಾಗಿ ಅವರ ಕಾಂಟ್ರಿಬ್ಯೂಷನ್ಸ್ ಆಗ್ಲಿ, ನಮ್ಮ ಜನತೆ ಕಾಂಟ್ರಿಬ್ಯೂಷನ್ಸ್ ಆಗ್ಲಿ, ನಮ್ಮ ಲೇಔಟ್ನ ಕಾಂಟ್ರಿಬ್ಯೂಷನ್ಸ್ ಆಗ್ಲಿ ನಮ್ಗೆಲ್ಲರಿಗೂ ಸಿಕ್ಕಿ ಇನ್ನ ಚೆನ್ನಾಗಿ ಮಾಡಬೇಕಾಗಿ ಆ ತಾವೆಲ್ಲ ಬಂದು ಈ ಹನ್ನೆರಡು ದಿನ ನಮ್ಮ ಜೊತೆ ನಿಂತು ತಾವು ಎಂಜಾಯ್ ಮಾಡಿ ಆ ಈವೆಂಟ್ನ ಚೆನ್ನಾಗಿ ನಡ್ಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕೋರ್ಕೊಂತೀನಿ ಸರ್. Thank you.
ಸಮಸ್ತ ಕರ್ನಾಟಕ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ, ಇದು ಇಪ್ಪತ್ತೆಂಟನೇ ವಾರ್ಷಿಕೋತ್ಸವ ಶ್ರೀ ಸಿದ್ಧಿವಿನಾಯಕ ಗೆಳೆಯರ ಸಂಘದಿಂದ. ಈ ನಮ್ಮ ಗಣೇಶದಲ್ಲಿ ಈ ಇಪ್ಪತ್ತೆಂಟು ವರ್ಷದಲ್ಲೂ ನಾವು ವಿಭಿನ್ನ ರೀತಿಯಾಗಿ, ಅಂದ್ರೆ ಹೈದರಾಬಾದಿಂದ ಗಣೇಶನ ಮೊದಲನೇ ಬಾರಿಗೆ ಈ ಕೋಲಾರ ಡಿಸ್ಟಿಕ್, ಹಳೆ ಕೋಲಾರ ಡಿಸ್ಟಿಕ್ ಏನಿತ್ತು ತಂದಿದ್ದು ನಾವೇ. ಆಮೇಲೆ ಇಪ್ಪತ್ತೆರಡು ಅಡಿ ಇಪ್ಪತ್ಮೂರು ಅಡಿ ದೊಡ್ಡ ಗಣೇಶನ ಕೋಲ್ಕತ್ತಾದಿಂದ ಕರೆಸಿ ಮಾಡಿಸಿ ಎರಡನೇ ಬಾರಿಗೆ ಇಲ್ಲೇ ವಿಸರ್ಜನೆ ಮಾಡಿದಾಗ ಸ್ಟೇಟ್ ಲೈವ್, ಕರ್ನಾಟಕ ಸ್ಟೇಟ್ ಮೊತ್ತ ಲೈವ್ ಕೊಟ್ಬಿಟ್ಟು, ನಮ್ಮ ಅವಾಗ ಲೋಕಲ್ ಚಾನಲ್ ಈ ನ್ಯೂಸ್ ಅದು ಇತ್ತು, ಆ ಆ ಆ ನ್ಯೂಸ್ ಚಾನಲ್ ಇತ್ತು, ಅಲ್ಲಿ ಲೈವ್ ಕೊಟ್ಬಿಟ್ಟು ತೋರಿಸಿದ್ವಿ, ಅಲ್ಲೇ ವಿಸರ್ಜನೆ ಮಾಡಿದ್ವಿ. ಹಂಗೆ ಒಂದೊಂದು ವರ್ಷದ ಒಂದೊಂದು ವಿಶೇಷ ಅಂತೇಳಿ ಈಗ ನಮ್ಗೆ ಹಾಕಿರೋ ಜನ್ವರ ಕೂಡ ಬೆಳ್ಳಿದ್ ಮಾಡಿಸಿದೀವಿ. ಅವರೊಬ್ಬ ದನಿಗಳು ಕೊಡುಗೆ ಕೊಟ್ಟಿದ್ದಾರೆ. ಆ ಐದು ವರ್ಷ ಆಗಿದೆ. ಮೂರು ವರ್ಷಗಳಿಂದ ಕುಕ್ಕೂನ್ ಅಂದ್ರೆ ಹಾರದ್ ಮಾಡಿಸಿದ್ರೆ ಹಾರ ಒಣಗೋಗೋದು ಇನ್ನೊಂದು ಎಲ್ಲ ಆಗತ್ತೆ. ಕುಕ್ಕೂನಲ್ಲಿ ಏನು ಅಂತ ಹೇಳಿದ್ರೆ, ನಾವು ತಿಳಿದ್ಪಟ್ಟಲ್ಲಿ ರೇಷ್ಮೆ ಅನ್ನೋದ್ರಲ್ಲಿ ತುಂಬಾ ಪಾಸಿಟಿವ್ ಎನರ್ಜಿ ಇರುತ್ತೆ. ಅಂದ್ರೆ ನೆಗೆಟಿವ್ನ ರಿಸೀವ್ ಮಾಡ್ಕೊಳಲ್ಲ, ಅದು ಪಾಸಿಟಿವ್ ಆಗಿ ಕೊಡುತ್ತೆ. ಅದಕ್ಕೆ ನಾವು ಕುಕ್ಕೂನಲ್ಲಿ ಯಾಕೆ ಮಾಡಿಸ್ಬೋದು ಅನ್ಕೊಂಡ್ವಿ. ನಮ್ಮ ಆಶೀರ್ವಾದ ದೇವ್ರ ಆಶೀರ್ವಾದ, ನಮ್ಗೆ ದೇವ್ರ ಆಶೀರ್ವಾದದಿಂದ ದಂಪತಿಗಳು ಅಂದ್ರೆ ಇಷ್ಟು ದೊಡ್ಡ ಹಾರನ ನೀವು, ನಾವು ಹೆಮ್ಮೆಯಿಂದ ಹೇಳ್ತೀವಿ, ಭಾರತದಲ್ಲಿ ಎಲ್ಲೂ ಸಿಗಲ್ಲ. ಭಾರತದಲ್ಲಿ ಇಷ್ಟು ಇದಕ್ಕೆ ದೊಡ್ಡ ಹಾರ ನೋಡಿರ್ತೀರಾ, ಬಟ್ ಈ ರೇಷ್ಮೆ ಗೂಡಲ್ಲಿ ಮಾಡೋ ಹಾರನ ಈ ವಿಶಿಷ್ಟ ತಿರುಗಿ ಪ್ರಸಿದ್ಧ ಏನು ಅಂತ ಹೇಳಿದ್ರೆ ಅದು ಮುನ್ಸಿಪಲ್ ಬಡಾವಣೆಯಲ್ಲಿ ಮಾತ್ರ ನೋಡಕ್ಕಾಗತ್ತೆ. ಇದು ಹೋಮ್ ಮೇಡಲ್ಲಿ ಮಾಡ್ತಾರೆ, ಆ ಸರಿ ಹ್ಯಾಂಡ್ ಕ್ರಾಫ್ಟ್ ಅಲ್ಲಿ ಮಾಡ್ತಾರೆ. ಇಬ್ಬರು ದಂಪತಿಗಳು ಸೇರಿ ಅವರು ಮಡಿ ಮೈಲಿಗೆಯಿಂದ ಮಡಿ ಇದ್ದು ಈ ಹಾರ ತಯಾರಿ ಮಾಡ್ತಾರೆ. ಈ ವರ್ಷದ ವಿಶೇಷ ಏನು ಅಂದ್ರೆ, ಬರೀ ಹಾರದಲ್ಲಿ ಹಾರ ನೋಡಿರ್ತೀರಲ್ಲ ನೀವು, ಯಾವ್ದು ಆಪಲ್ದು, ಇನ್ನೊಂದು ಮೋಸಂಬಿ, ಆ ತರದ್ದು ಡ್ರೈ ಫ್ರೂಟ್ಸ್ ಎಲ್ಲ ಹಾರ ಮಾಡಿರ್ತಾರೆ. ನಾವು ಈ ಕುಕ್ಕೂರಲ್ಲಿ ಮಾಡಿ ನೆಕ್ಸ್ಟ್ ಕುಕ್ಕೂರಲ್ಲಿ ಬೇಡ ಅಂತ ಹೇಳಿ ಡಮರುಗ ಇಟ್ಟಿದೀವಿ. ಯಾಕೆಂದ್ರೆ ಓವರ್ ಆಲ್ ಕಾನ್ಸೆಪ್ಟ್ ಬಂದಿರೋದೆಲ್ಲ ಈಶ್ವರಂದೇ ಬಂದಿದೆ. ಈಗ ಗಣೇಶ, ಆ ಗಣೇಶ ಪರಿವಾರದ ಬಂದಿದ್ದ ಕಾರಣ ನಮಗೆ ಅನ್ಸಿದ್ದಲ್ಲ, ದೇವ್ರು ಕೊಟ್ಟಿದ್ದ ಲೆಕ್ಕಾಚಾರ ನೋಡಿ ಅದು ವಿಶೇಷವಾಗಿ ಡಮರುಗ ಬಂದಿದೆ. ಈ ತರದ ವಿಶೇಷ ಎಲ್ಲೂ ನೋಡಿರಲ್ಲ ಅಂತ ನಾನು ಭಾವಿಸ್ತೀನಿ ಅಷ್ಟೇ. ಸರ್, ಇನ್ನೊಂದು ಕ್ವಶನ್ ಇದೆ
ವಿಸರ್ಜನೆ ಮುಂಚಿನ ದಿವಸ ಇರೋದು ಮಕ್ಕಳು.
ಸರ್. ಆ ಏಳನೇ ತಾರೀಕು ವಿಸರ್ಜನೆ ಇರುತ್ತೆ. ಅದು ಹಿಂದಿನ ದಿವಸ ಆರು ವಾರ, ಆರನೇ ತಾರೀಕು ಶನಿವಾರ ಆ, ಎಲ್ಲ ಪುಟಾಣಿ ಮಕ್ಕಳಿಗೆ ಛದ್ಮವೇಷ ಅಂದ್ರೆ ಫ್ಯಾನ್ಸಿ ಡ್ರೆಸ್ ಕಾರ್ಯಕ್ರಮ ಇರುತ್ತೆ. ಆ ಮತ್ತು ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಿದ್ರೆ ಮಕ್ಕಳು ಏನು ಅವರು ಅವ್ರು ಏನ್ ಟ್ಯಾಲೆಂಟ್ ಇರುತ್ತೆ ಅದು ವ್ಯಕ್ತಪಡಿಸಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮು ನಾವು ಮಾಡ್ಕೊಡ್ತಾ ಇದೀವಿ. ಇಷ್ಟು ಮಾಡಿರೋದು ಲೆಕ್ಕ. ಈಗ ನಿಕ್ಕಿ ಡ್ಯಾನ್ಸ್ ಸ್ಟುಡಿಯೋ ಅವ್ರದ್ದು ಈ ಶನಿವಾರ ಮೂರನೇ ತಾರೀಕಿದೆ. ಬಟ್ ನಮ್ಮ ಮಕ್ಕಳಿಗೂ ನಾವು ಒಂದು ಪ್ಲಾಟ್ಫಾರ್ಮ್ ಕೊಡ್ಬೇಕು. ಈಗ ನಮಗೆ ದೊಡ್ಡವರು ಆ ಚಾನ್ಸ್ ಕೊಟ್ಟಿದ್ಕೆ ಇಷ್ಟು ದೊಡ್ಡ ಗಣೇಶ ಆಯ್ತು. ಅದೇ ಮಕ್ಕಳು ಅದೇ ಮೌನ ಈ ಈ ತರದ್ ಏನಿದೆ ಸಂಸ್ಕೃತಿದ್ದು ಈ ಕಾರ್ಯಕ್ರಮನ ಅವ್ರು ಕೊಡೋದ್ರಿಂದ, ಚಾನ್ಸ್ ಕೊಡೋದ್ರಿಂದ ಇನ್ನಷ್ಟು ಮೆರುಗ್ ಬರುತ್ತೆ. ನಮ್ಮ ಉದ್ದೇಶನೂ ಅದೇ ಇದೆ. ಇದು ಇಪ್ಪತ್ತೆಂಟನೇ ವರ್ಷ, ಇದು ನೂರು ವರ್ಷ ಆಗ್ಬೇಕು ಅಂತ ನಮ್ಮೆಲ್ಲರದ್ದು ಆಸೆ ಇದೆ. ಅದು ಕನ್ಸು ಕೂಡ ಅದು ನೆರವೇರ್ಲಿ ಅಂತ ಭಗವಂತ ಕೇಳ್ಕೊಂತೀನಿ. ಹಿಂಗೆ ನಮ್ಮ ಮುನ್ಸಿಪಲ್ ಬಡಾವಣೆಯವರಾಗ್ಲಿ, chikkaballapur ಜನತೆ ಆಗ್ಲಿ, ನಮ್ಮ ಮಾಧ್ಯಮ ಸಹೋದರರಾಗ್ಲಿ, ನಿಮ್ಮ ನಿಮ್ಮ ಸ- ಸಹಾಯ ಹಸ್ತ ಹಿಂಗೆ ಇರ್ಲಿ ಅಂತೇಳಿ ಕೇಳ್ಕೊಂತೀವಿ. ಎರಡ್ ಸಾವಿರದ ಹನ್ನೆರಡರಿಂದ ಹದಿನೈದುವರೆಗೂ ನಾವು ಬ್ಲಡ್ ಕ್ಯಾಂಪ್ ಅರೇಂಜ್ ಮಾಡಿದ್ವಿ. ಆ, ತದನಂತರ ಆ ಯೂನಿಟ್ಸ್ ಅಂತ ಇರುತ್ತೆ, ಎಷ್ಟು ಮಿನಿಮಮ್ ಬರಬೇಕು ಅಂತ, ಆ ಕಾರಣಕ್ಕೆ ಅದೊಂದು ಡ್ರಾಪ್ ಆಯ್ತು ಅಷ್ಟೇ. ಬಟ್ ಗಿಡ ನೆಡೋ ಕಾರ್ಯಕ್ರಮ ಎಲ್ಲ ಇತ್ತು. ಈಗ ಹಸಿರು chikkaballapur ಇದೆ, ನಾವು ನಮ್ಮ ಸಂಘ ಇಲ್ಲಿ ವರ್ಕ್ ಮಾಡ್ ಇಲ್ಲೇ ಇಲ್ಲೇ ನಮ್ಮ ಸೇವಾಕರ್ತರು ಕೂಡ ಮಧು ಅವ್ರ ಟೀಮ್ ಇದೆ, ಅದು ಗಿಡ ಕೆ- ಗಿಡ ನೆಡೋ ಕಾರ್ಯಕ್ರಮ ಇದ್ವಿ. ಈ ವರ್ಷ ನಾವು ಕಮ್ಯುನಿಟಿ ಪ್ಲಾಂಟಿಂಗ್, ನೀವು ನೋಡಿರ್ತೀರಾ ಕಾನ್ಶಿಯಸ್ ಪ್ಲಾನೆಟ್ ಅಂತೇಳಿ, ಅದು ಎಲ್ಲಿಂದ ಬಂದಿರುತ್ತೆ, ಬಟ್ ಮಾತಿನ ಮುಂದೆ ನಾ ಹೇಳಂಗಿಲ್ಲ, ಅದು ಬೇರೆ ತರ ಆಗುತ್ತೆ. ಅವರೇ ಬಂದು ಗಿಡ ಕೊಟ್ಟು ಗಿಡ ನೆಡ್ಸೋ ಕಾರ್ಯಕ್ರಮನ ಏನು ಜಗಪ್ರಸಿದ್ಧ ಒಂದು ಸಂಸ್ಥೆ ಇದೆ, ಅದು ಕೈ ಜೋಡಿಸಿರೋದು ಆ ಭಗವಂತನ ಕೃಪೆ ಅಂತ ನಾನು ಭಾವಿಸ್ತೀನಿ.